ಕುಂಕುಮಂ ಕಾಮದಾಯಕಂ ಬಾಲಾಲಂಕರಣಂ ಪ್ರೋಕ್ತಂ ಸೌಮಾಂಗಲ್ಯಂ ಪ್ರೇತಂ ಚಂಡಿಕಾ ದುರ್ಗಾ ಪರಮೇಶ್ವರಿ ಕುಂಕುಮಂ ಸಮರ್ಪಯಾಮಿ. ಓಂ ಅಕ್ಷದಾನ್ ಶುಭದಾನ್ ಪುಷ್ಪಂ ಸಮರ್ಪಯಾಮಿ. ಓಂ ಕೇತಕವಿಸ್ಯ ಕಲ್ಯಾಣೇರ್ ಮಾಲತಿ ಮಲ್ಲಿಕಾದೇವಿ ಭಕ್ತ್ಯಾ ಪ್ರಕಲ್ಪಿತಾ ಮಾಲಾಂ ಗ್ರಹಾಣ ಯಮಾಯ ನಮಃ. ಯಮಮಾತ್ಯ ನಮಸ್ಕಾರಾನ್ ಸಮರ್ಪಯಾಮಿ. ಸರ್ವಸ್ವರೂಪೇ ಸರ್ವೇಶೇ ಸರ್ವಜನಪ್ರದೇ ಪ್ರಿಯಭ್ಯಸ್ತಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತೆ.
ಪೂರ್ಣಾವಧಿಕಾಲೇ ಸುಮೂರ್ತಮಸ್ತು ಪೂರ್ಣಾವಧಿಕಾಲೇ ಸುಮೂರ್ತಮಸ್ತು ರಮಾ
ವಿಶೇಷವಾದ ನಮ್ಮ ಮಹಾದೇವಿಡ ಆ ಪ್ರಸನ್ನ ಕಾಲುಡು ಮಾತ ಭಕ್ತರ್ನಾಕುಲು ಯಜಮಾನ ಸುಕುಟುಂಬದಾಕುಲು ಮಾತ ಒಟ್ಟು ಸೇರ್ದು ದೇವರ ಪ್ರಾರ್ಥನೆ ಮಾಡ್ತಾನೆ. ವಿಶೇಷವಾದ ನಮ್ಮ ಒಂಜಿ ಕ್ಷೇತ್ರದ ಒಂಜಿ ಅಭಿಪ್ರಾಯಚ್ಚದಿ ಭಕ್ತಿ ಶ್ರದ್ಧಾ ಪರಸ್ಪರವಾದ ಆ ದೇವತಾ ಸತ್ಕರಣಾದ ಮಲ್ತನಂದ ಅಂಡ ಆ ಸುಪ್ರಣ್ಣ ಪ್ರಸನ್ನ ಆ ದೇವತೆಗಳು ಮಾತ್ರ ನಮಗೆ ಬೋಡಾನ್ ಇಷ್ಟಾರ್ಥರು ಮಾತ್ರ ಅನುಗ್ರಹ ಮಲ್ಪಿಡ ಶಾಸ್ತ್ರ ವಚನ ದಿನಟು ಆ ಮಹಾದೇವಿಗೆ ಪ್ರೀತ್ಯರ್ಥವಾದ ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ರೂಪೋಡಿ ಆ ಚಂಡಿಕಾ ದುರ್ಗಾ ಪರಮೇಶ್ವರಿ ಅವರಲ್ಲ ಅಂಚನೆ ಧೂಪ ದೀಪ ನೈವೇದ್ಯ ಮಹಾ ಮಂಗಳಾರತಿ ಅವರಲ್ಲ ಮಹಾದೇವಿ ಸಂಪೂರ್ಣವಾದ ಸ್ವೀಕಾರ ಮತ್ತೊಂದು ಅಗ್ನಿ ಮಧ್ಯಡು ಕೊರ್ಪಿಂಚಿತ್ತಿ ಮಹಾ ಸರಸ್ವತಿ ರೂಪೋಡು ಇದ್ದೊಂದು ಆ ಅಗ್ನಿ ಮಧ್ಯಡು ಕೊರ್ಪಿಂಚಿ ಆಹುತಿನ ಏಕೈಕ ಆಹುತಿನ ಸಹಸ್ರಾರ ಭಾವೇನ ಸ್ವೀಕಾರ ಮಲ್ತೊಂದು ಪರಮ ಸಂತುಷ್ಟರ ಬಂದು ಕಲಶ ಮಧ್ಯೊಡ್ಲ ಕೊರ್ಪಿಂಚಿತ್ತಿ ಪೂಜಾರ್ದಾವರ್ಲ ಮಹಾದೇವಿ ಸಂಪೂರ್ಣವಾದ ಸ್ವೀಕಾರ ಮಲ್ತೊಂದು ವಿಶೇಷವಾದ ಸಾತ್ವಿಕ ರಾಜಸ ತಾಮಸಿಕ ಮೂಜಿ ರೂಪೋಡು ಆ ಮಹಾದೇವನ ವಿಶೇಷವಾದ ಆರಾಧನೆ ಮಲ್ತ ತಾಮಸ ಮಹಾಕಾಳಿ ರೂಪೋಡು ನಮ್ಮ ವಿಶೇಷವಾದ ಆರಾಧನೆ ಮಲ್ತನಂದ ಅಂಡ ನಮಕ್ ಬರ್ಪಿನ ಎಂಚಿನ ಒಂಜಿ ನಮ್ಮ ವಿಶೇಷವಾದ ಅಭಿವೃದ್ಧಿ ಕಾರ್ಯವು ನಮ್ಮ ವಿಶೇಷವಾದ ನಮ್ಮ ಪ್ರಾರಂಭ ಮಲ್ದ ಆ ಕ್ಷೇತ್ರಕ್ಕೆ ಬರ್ಪಿನ ಎಂಚಿನ ಒಂಜಿ ಶತ್ರುಗತವಾದ ಎಂಚಿನ ಒಂಜಿ ಆ ಅಭಿವೃದ್ಧಿಗೆ ಬರ್ಪಿನ ತೊಂದರೆ ಇತ್ತನಂದ ಅಂಡಲ ಮಾತು ದೂರ ಮಲ್ಪಾದ ಗುರ್ದು ವಿಶೇಷವಾದ ಸಂಪೂರ್ಣ ರಕ್ಷಣೆ ಆ ಮಹಾದೇವಿನ ಮಹಾಕಾಳಿ ರೂಪೋಡು ಆ ಮಹಾಕಾಳಿ ಮಹಾದೇವಿ ಸಂಪೂರ್ಣ ಅನುಗ್ರಹ ಮಲ್ಪೇರು. ಅಂಚನೆ ಕ್ಷೇತ್ರ ದಿನೇ ದಿನ ಅಭಿವೃದ್ಧಿ ಆದ ನಮ್ಮ ಮಲ್ತಿನ ಒಂಜಿ ಮಾತ ಮನ ಮನಸ್ಸದ ಒಂಜಿ ಸಂಕಲ್ಪನು ದೇವರ ಆ ಮಹಾದೇವಿ ಅದು ಶೀಘ್ರಡು ಈಡೇರ್ಸಾದ ಗೊರ್ದು ವಿಶೇಷವಾದ ಸುಬ್ರಹ್ಮಣ್ಯ ಮಠ ಮಠದ ಶ್ರೀಗಳ ಉಪಸ್ಥಿತರು ಈ ಒಂಜಿ ಸತ್ಕರ್ಮ ಆಪಣೆ ಆಪಣೆ ಅವರ ಅವು ಪರಿಪೂರ್ಣ ಆಪಣೆಗೆ ಯಾವ ಸಂಶಯ ಲಜ್ಜಿ ಆನಿರ್ದವರ ಆರ್ನ ಒಂಜಿ ಆಶೀರ್ವಾದ ಅವರ ಅಂಚನೆ ಭಕ್ತನ ಮಾತ ಸಹಕಾರ ವಿಶೇಷವಾದ ಆ ದೇವರನ ಒಂದು ಸತ್ಕರ್ಮ ಒಂದು ಸಂಕಲ್ಪನ ಈ ದೇವರ ಈಡೇರ್ಸಾದ ಗೊರ್ದು ಇತ್ತ ಉತ್ತರೋತ್ತರ ಶ್ರೇಯಸ್ಸ ಮಲ್ತದ ಆ ಮಹಾದೇವಿನ ಅನುಗ್ರಹದವರ ಈ ಕ್ಷೇತ್ರದ ಅಭಿವೃದ್ಧಿ ಆಗುಡು ಮಾತ ಭಕ್ತರನಾಗ್ಲಾಗಲ ಮನಸ್ಸು ಅಭೀಷ್ಟಲ ಮಾತ ದೇವರ ನೆರವೇರಿಸಾದ ಗೊರ್ದು ಉತ್ತರೋತ್ತರ ಶ್ರೇಯಸ್ಸು ಮಲ್ತದ ಪರಿಪೂರ್ಣವಾದ ಮಾತೆರನ್ನ ರಕ್ಷಣೆ ಮಲ್ತದ ಅನುಗ್ರಹ ಮಲ್ತದ ಕಾಪಾಡೊಂದು ಪೊಡದು ಮಂದು ಆ ಮಹಾದೇವಿಡ ನಮ್ಮ ಭಕ್ತಿದ್ದಾರ ಪ್ರಸನ್ನ ಕಾರುಡು ಪ್ರಾರ್ಥನೆ ಮಲ್ತೋಣೆ. ನಮ್ಮ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ.
ಸರ್ವಸ್ವರೂಪೇ ಸರ್ವೇ ಸರ್ವಶಕ್ತಿಮಯ ದೇವಿ ತ್ರಾಹಿ ನಮೋ ದೇವಿ ದುರ್ಗೇ ದೇವಿ ನಮೋ ಚಂಡಿಕಾ ದುರ್ಗಾ ಪರಮೇಶ್ವರಿ ಮಾ ಮನಸೋಭಿತ ಪ್ರಾರ್ಥನಾಂ ಸಮರ್ಪಯಾಮಿ.
ಪ್ರಾರ್ಥನಾ.
ಅರಿಕೆಗುಡ್ಡೆಯ ಶ್ರೀ ವನದುರ್ಗಾ ಕ್ಷೇತ್ರದಲ್ಲಿ ಈ ಹಿಂದೆ ಫೆಬ್ರವರಿ ಏಳರಂದು ನಮ್ಮ ಕಟೀಲಿನ ಶ್ರೀ ಹರಿನಾರಾಯಣ ಆಸರಣ್ಣ ಇವರ ಉಪಸ್ಥಿತಿಯಲ್ಲಿ ಕೂಡ ಇಲ್ಲಿ ನಿಧಿ ಕುಂಭದ ಕಾರ್ಯಕ್ರಮ ಕೂಡ ಅತ್ಯಂತ ವಿಜೃಂಭಣೆಯಿಂದ ನಡೆದಿತ್ತು. ಆ ನಂತರದಲ್ಲಿ ಕ್ಷೇತ್ರದ ಎಲ್ಲ ಕಾರ್ಯಕ್ರಮಗಳು ಕೂಡ ಆ ವನದುರ್ಗೆಯ ಒಂದು ವಿಶೇಷ ಆಶೀರ್ವಾದದಿಂದ ಅತ್ಯಂತ ವೇಗವಾಗಿ ಕೆಲಸಗಳು ಕೂಡ ನಡೀತಾ ಇವೆ.
ಕಳೆಂಜ ಸದಾಶಿವೇಶ್ವರ ದೇವಸ್ಥಾನ ಮತ್ತು ಇಲ್ಲಿಯ ಅರಿಕೆಗುಡ್ಡೆ ದೇವಸ್ಥಾನ ಅಂದರೆ ಬೇರೆ ಬೇರೆಯೇ ಅಲ್ಲ. ಯಾಕಂದರೆ ನಾವು ಒಂದು ಹತ್ತು ವರ್ಷ ಇರುವಾಗ ಈ ಪಕ್ಕದ ಗುಡ್ಡೆಗೆ ನಾವು ಬರ್ತಾ ಇದ್ದೆವು. ಆ ಸಂದರ್ಭದಲ್ಲಿ ನಾವು ಎಳವೆಯಲ್ಲಿ ಒಂದು ಏಳನೇ ಕ್ಲಾಸ್ ಇರುವ ಸಂದರ್ಭದಲ್ಲಿ ಅರಿಕೆಗುಡ್ಡೆ ಅರಿಕೆಗುಡ್ಡೆ ಅಂತ ಹೇಳುವುದನ್ನು ಕೇಳಿದ್ದೇವೆ. ಆದರೆ ಈ ಒಂದು ಅರಿಕೆಗುಡ್ಡೆಗೆ ಇಷ್ಟೊಂದು ಕಾಯಕಲ್ಪ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡ್ತಾ ಇರಲಿಲ್ಲ.
ಈ ಒಂದು ಕ್ಷೇತ್ರವು ನಮ್ಮ ಕಳೆಂಜ ದೇವಸ್ಥಾನದ ಕಳೆಂಜ ಗ್ರಾಮ ಕೂಡ ಬಹಳ ಸಂಪದ್ಭರಿತ ಕ್ಷೇತ್ರ. ಈ ಅರಿಕೆಗುಡ್ಡೆ ಕ್ಷೇತ್ರ ಒಳ್ಳೆ ಸಂಪದ್ಭರಿತವಾಗಿ ಬೆಳಗಲಿ ಹಾಗೂ ಈ ಹತ್ಯಡ್ಕ ಗ್ರಾಮ ಹಾಗೂ ಪರಿಸರದ ಎಲ್ಲ ಗ್ರಾಮಗಳಿಗೆ ಸಂಪದ್ಭರಿತವಾಗಿ ದೇವರು ಪೂರ್ಣ ತನು ಮನ ಎಲ್ಲ ಒದಗಿಸಿದ ಹಾರೈಸ್ತಾ.
ದುರ್ಗೆಯನ್ನು ಆರಾಧನೆ ಮಾಡಬೇಕು. ಶ್ರೀ ಭೂ ದುರ್ಗಾ ಎಂಬ ಮೂರು ರೂಪಗಳನ್ನು ಸತ್ವರಜಸ್ತಮೋ ಗುಣಗಳ ಪ್ರತಿನಿಧಿಯಾಗಿ ಇವತ್ತು ಚಂಡಿಕಾ ಯಾಗದ ಮೂಲಕ ಉಪಾಸನೆ ಮಾಡಿದ್ದೇವೆ ನಾವು. ಅದರಿಂದ ನಮ್ಮಲ್ಲಿ ಸತ್ವಗುಣದ ವೃದ್ಧಿ ಆಗಬೇಕು, ರಜೋಗುಣ ಕಡಿಮೆ ಆಗಬೇಕು, ತಮೋಗುಣ ನಾಶ ಆಗಬೇಕು ಅಂತ ಹೇಳುವಂತ ಅನುಸಂಧಾನ ನಮ್ಮಲ್ಲಿ ಇರಬೇಕು. ಈ ರೀತಿ ಮಾಡೋದರ ಮೂಲಕ ಪರಿಸರದಲ್ಲಿ ಸಾತ್ವಿಕತೆ ಆವರಣೆ ಸಾತ್ವಿಕತೆಯ ಆವರಣ ಬಂದರೆ ನಮ್ಮ ಆರಾಧ್ಯವಾಗಿರತಕ್ಕಂತಹ ವನದುರ್ಗೆ ಇವತ್ತು ಚಂಡಿಕಾ ಯಾಗದ ಮೂಲಕ ಆರಾಧಿತಳಾಗಿ ಬರುವ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡಿ ನಮ್ಮಲ್ಲಿ ಸರ್ವ ಸರ್ವವಿಧವಾದ ಶ್ರೇಯಸ್ಸನ್ನುಂಟು ಮಾಡಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಪುರಸ್ಸರವಾಗಿದ್ದ ಬ್ರಹ್ಮಕಲಶೋತ್ಸವ ನೋಡುವಂತಹ ಯೋಗ ಭಾಗ್ಯವನ್ನು ಆದಷ್ಟು ಬೇಗ ನಮಗೆ ಕರುಣಿಸಲಿ ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಶ್ರೇಯಸ್ಸನ್ನು ಭಗವಂತ ಅನುಗ್ರಹ ಮಾಡಲಿ, ಬ್ರಹ್ಮಕಲಶದ ದಿನವನ್ನು ಆದಷ್ಟು ಬೇಗ ನೋಡುವಂತಹ ಕಣ್ಣುಗಳು ನಮ್ಮದಾಗ್ಲಿ ಅಂತ ಹೇಳ್ತಾ.
ಅಕ್ಷಯ ತದಿಗೆ ಇಂಚಿನ ಒಂಜಿ ದಿನೊಟ್ಟು ಈ ಕ್ಷೇತ್ರೊಟು ಚಂಡಿಕೆ ಆಗ ಆವಂತು ಪಂಟ ಬಾರಿ ಒಂಜಿ ವಿಶೇಷ. ಈ ದಿನತಾನಿ ಈ ಕ್ಷೇತ್ರೊಟು ಚಂಡಿಕಾ ಯಾಗೊಟು ಭಕ್ತಿಟ್ ಮಾತೆಲ್ಲ ನಮ್ಮ ಈ ದೇವಸ್ಥಾನದ ಕಾರ್ಯೋಟು ಈ ನಮ್ಮ ಪಾಲ್ಗೊಳ್ತು ಆ ದೇವರನ್ನ ಆ ಸಾನ್ನಿಧ್ಯನ ಆಯ್ನಾತ ಬೇಗ ನಮ್ಮ ಮತ್ತೊಂದು ಅಂಟ ಒಂಜಿ ಸಾರ್ಥಕ ಆಯ್ಲೆಕೊನೆ ಈ ಸುತ್ತಮುತ್ತದ ಗ್ರಾಮ ಖಂಡಿತವಾತ್ಲ ಒಂಜಿ ದೇವರನ್ನ ಜೀರ್ಣೋದ್ಧಾರ ಬ್ರಹ್ಮಕಲಶ ಎಂಚ ಆಪುಂಡ ಅಂಚನೆ ಮಾತ್ರ ಇಲ್ಲಡೆಲ ಒಂಜಿ ಜೀರ್ಣೋದ್ಧಾರ ಇಲೆಕ್ಕೊನೆ ಹಾಕೊಂಡು ಶುದ್ಧ ಹಾಕೊಂಡು ರಕ್ಷೆ ತಿಕ್ಕೊಂಡು ಮಾತೆರೆಗ್ಲ ಎಡ್ಡೆ ಹಾಕೊಂಡು ಅನ್ಕೊಂಡ ಈ ಪಾ ಈ ಸಂದರ್ಭ ಏನು ಪನ್ನೀರ ಇಚ್ಛೆ ಪಡ್ಪೆ.
ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ.
ಬ್ರಹ್ಮಕಲಶದ ಒಂಜಿ ಸಂಕಲ್ಪ ಯೋಗ ಭಾಗ್ಯ ದೇವರ ಅನುಗ್ರಹ ವಿಶೇಷ ಮಹಾಂತರ ಆಯುರಾರೋಗ್ಯ ಸುಖ ದುರ್ಗಾ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಅನುಗ್ರಹ.